ಅಸ್ಸಲಾಮು ಅಲೈಕುಮ್ ಮತ್ತು ಎಲ್ಲರಿಗೂ ನಮಸ್ಕಾರ. ನಾನು ಅಲ್ಮಾಸ್. ಈಗ ಪಾರ್ಟ್ 2 ಅನ್ನು ತಗೊಂಡು ಬಂದಿದ್ದೀನಿ. ಪಾರ್ಟ್ ಫಸ್ಟ್ ಬಂದು ಈ ಡಿಸೈನಿನ ಪಾರ್ಟ್ ಫಸ್ಟ್ ಅಪ್ಲೋಡ್ ಆಗಿದೆ, ನೀವೆಲ್ಲ ನೋಡಿರ್ತೀರ. ಈಗ ಪಾರ್ಟ್ 2, ಇದರ ಮುಂದಿನ ಡಿಸೈನ್ ಯಾವ ಥರ ಹಾಕೋದು ಅಂತ ನಾವು ಕಲಿಯೋಣ. ಇಲ್ಲಿ ನಾನು ಒಂದು ಪ್ಯಾಸ್ಲೆಯನ್ನು ಡ್ರಾ ಮಾಡ್ತಾ ಇದ್ದೀನಿ. ಪ್ಯಾಸ್ಲೆ ಅಂದರೆ ಹಾಫ್ ಪಿಕಾಕ್ ಅಂತ ಕೂಡ ಕರಿತೀವಿ. ಫಸ್ಟ್ ನಾನು ಈ ಥರ ಲೈಟಾಗಿ ಡ್ರಾ ಮಾಡಿಕೊಂಡು ಆಮೇಲೆ ಥಿಕ್ಕಾಗಿ ಡ್ರಾ ಮಾಡೋದು. ಫಸ್ಟ್ ಈ ಥರ ಲೈಟಾಗಿ ಲೈನನ್ನು ಹಾಕ್ಕೊಳ್ಳೋಣ. ಯಾರ್ಯಾರು ಪ್ರಾಕ್ಟೀಸ್ ಮಾಡಿದ್ದೀರಾ, ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ ಇಲ್ವಾ? ಮಾಡಿ. ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಫಿನಿಶಿಂಗಿಂದ ಡ್ರಾ ಮಾಡೋಕ್ಕೆ ಸಾಧ್ಯ, ಇಲ್ಲಾಂದರೆ ಬರೋಲ್ಲ. ಫಸ್ಟ್ ಲೈಟಾಗಿ ಯಾಕೆ ಡ್ರಾ ಮಾಡಬೇಕಂದ್ರೆ, ಏನಾದರೂ ತಪ್ಪಾದರೆ ಕೂಡ ಅಳಿಸಿ ನಾವು ಮತ್ತೆ ಡ್ರಾ ಮಾಡಬಹುದು. ಒಂದೇ ಸತಿ ನೀವು ಥಿಕ್ಕಾಗಿ ಮೆಹಂದಿಯನ್ನು ಬಿಡಿಸ್ಬಿಟ್ರೆ ಮತ್ತೆ ಅದು ಕಷ್ಟ ಆಗುತ್ತೆ, ಚೆನ್ನಾಗಿ ಕಾಣಿಸೋಲ್ಲ. ಕೈ ಮೇಲೂ ಕಲರ್ ಬೇಗ ಬಂದುಬಿಡುತ್ತೆ ಮತ್ತು ಪೇಪರ್ ಮೇಲೆ ಇನ್ನೂ ಕೆಟ್ಟದಾಗಿ ಕಾಣಿಸುತ್ತೆ. ಅದಕ್ಕೆ ಫಸ್ಟು ಲೈಟಾಗಿ ಡ್ರಾ ಮಾಡ್ಕೊಳ್ಬೇಕು, ಆಮೇಲೆ ಈ ಥರ ಥಿಕ್ಕಾಗಿ ಲೈನನ್ನು ಬಿಡಿಸ್ಬಹುದು. ಇದ್ರ ಮೇಲೆ ನಾನು ಸ್ಕ್ಯಾಲಪನ್ನು ಡ್ರಾ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಒಂದೇ ಲೆವೆಲಲ್ಲಿ ಸ್ಕ್ಯಾಲಪ್ ಇರಲಿ. ಮತ್ತು ಫಸ್ಟ್ ಮೈಂಡಲ್ಲಿ ಡಿಸೈನನ್ನು ನೀವು ಕ್ರಿಯೇಟ್ ಮಾಡ್ಕೊಳ್ಳಿ, ನಾವು ಯಾವ ಥರ ಡ್ರಾ ಮಾಡಬೇಕು, ಈ ಡಿಸೈನ್ ಆದಮೇಲೆ ಮತ್ತೆ ಯಾವ ಡಿಸೈನನ್ನು ನಾವು ತಗೊಳ್ಬೇಕು, ಯಾವ ಚೆಕ್ಸನ್ನು ನಾವು ತಗೊಳ್ಬೇಕು, ಸಣ್ಣದಾಗಿ ಚೆಕ್ಸ್ ತಗೊಳ್ಬೇಕಾ ಅಥವಾ ದೊಡ್ಡದಾಗಿರುವಂತಹ ಚೆಕ್ಸನ್ನು ತಗೊಳ್ಬೇಕಾ, ಮತ್ತು ಆ ಚೆಕ್ಸಲ್ಲಿ ಯಾವ ಥರದ್ದು ತಗೊಳ್ಬೇಕು, ಡೈಮಂಡಾ ಫ್ಲೋರಲ್ಲ ಯಾವ ಥರ ಅಂತ ಫಸ್ಟ್ ಮೈಂಡಲ್ಲಿ ನೀವು ಕ್ರಿಯೇಟ್ ಮಾಡಿಕೊಂಡ್ರೆ ನಿಮಗೆ ಯಾವ ಸೈಜಲ್ಲಿ ಬಾಕ್ಸಸನ್ನು ನೀವು ಡ್ರಾ ಮಾಡ್ಬೋದು ಅಂತ ಐಡಿಯಾ ಬಂದುಬಿಡುತ್ತೆ. ಸಪೋಸ್ ನೀವು ಯಾವುದೋ ಸ್ವಲ್ಪ ದೊಡ್ಡದಾಗಿರುವಂತಹ ಚೆಕ್ಸನ್ನು ಡ್ರಾ ಮಾಡ್ಕೊಳ್ಬೇಕು ಅಂತ ತಿಳ್ಕೊಂಡಿರ್ತೀರ, ಅಂದ್ಕೊಂಡಿರ್ತೀರ, ಚಿಕ್ಕದಾಗಿ ಬಾಕ್ಸಸನ್ನು ಡ್ರಾ ಮಾಡಿಬಿಡ್ತೀರ. ಅದಕ್ಕೆ ಆ ಥರ ಅಲ್ಲ, ಫಸ್ಟ್ ನಾವು ತಿಳ್ಕೊಳ್ಬೇಕು ಯಾವ ಥರ ನಾವು ಹಾಕಬೇಕು, ಯಾವ ಚೆಕ್ಸನ್ನು ನಾವು ಡ್ರಾ ಮಾಡಬೇಕು ಅಂತ ಫಸ್ಟೇ ಮೈಂಡಲ್ಲಿ ಕ್ರಿಯೇಟ್ ಮಾಡ್ಕೊಳ್ಬೇಕು. ಅದಾದಮೇಲೆ ನಾವು ಡ್ರಾನ ಮಾಡಬೇಕು. ನಾನಿಲ್ಲಿ ಡೈಮಂಡ್ ಚೆಕ್ಸನ್ನು ತಗೊಳ್ತಾ ಇದ್ದೀನಿ. ಈ ಥರ ಡೈಮಂಡ್ ಚೆಕ್ಸ್ ಮೊದಲು ಎಲ್ಲ ಡಿಸೈನಲ್ಲಿ ನೀವು ನೋಡಿರಬಹುದು ಈ ಥರ ಡ್ರಾ ಮಾಡೋದು ಅಂತ. ಫಸ್ಟ್ ಟೈಮ್ ಬರೋಲ್ಲ, ನೆಕ್ಸ್ಟ್ ಟೈಮ್ ಸ್ವಲ್ಪ ಬರುತ್ತೆ. ಹಾಗೆ ಡ್ರಾ ಮಾಡ್ತಾ ಮಾಡ್ತಾ ಬಿಡಿಸ್ತಾ ಬಿಡಿಸ್ತಾ ಚೆನ್ನಾಗಿ ಬರುತ್ತೆ. ಈ ಥರ ಎಲ್ಲ ನಾನು ಬಾಕ್ಸಸಲ್ಲಿ ಚೆಕ್ಸಿನ ಡಿಸೈನನ್ನು ನಾನು ಡ್ರಾ ಮಾಡ್ಕೊಳ್ತೇನೆ. ಇದಾದಮೇಲೆ ಯಾವ ಡಿಸೈನನ್ನು ನಾನು ಕಲಿಸ್ಬೇಕು ಅಂತ ಹೇಳಿ ಬೇಕಾದರೆ ಕಮೆಂಟ್ಸಲ್ಲಿ ಬರೀರಿ, ಅದೇ ಡಿಸೈನನ್ನು ಬೇಕಾದರೆ ಕಲಿಸ್ತೇನೆ ನೋಡಿ. ಅಥವಾ ಬೇರೆ ಆರ್ಟಿಸ್ಟಿನ ನಾನು ಡಿಸೈನ್ ರೆಫರೆನ್ಸ್ ತಗೊಂಡು ಇನ್ನೊಂದು ಡಿಸೈನ್ ಈ ಕ್ಲಾಸ್ ಆದಮೇಲೆ ಕ್ಲಾಸ್ 4, 5, 5ರಲ್ಲಿ ನಾನು ಹೇಳ್ಕೊಡ್ತೇನೆ ಯಾವ ಥರ ಡಿಸೈನನ್ನು, ಆ ಬೇರೆಯವರ ಡಿಸೈನ್ ನಾವು ಯಾವ ಥರ ನಮ್ಮ ಸ್ಟೈಲಲ್ಲಿ ನಾವು ಡ್ರಾ ಮಾಡಬಹುದು ಅಂತ ಕೂಡ ನಾನು ಹೇಳ್ಕೊಡ್ತೀನಿ. ಇದೆಲ್ಲ ಡೈಮಂಡ್ ಚೆಕ್ಸ್ ಕಂಪ್ಲೀಟ್. ಈಗ ಇಲ್ಲಿ ನಾನು ಸರ್ಕಲನ್ನು ಡ್ರಾ ಮಾಡಿಕೊಂಡೆ ಈ ಥರ, ಮತ್ತು ಅದಕ್ಕೆ ಔಟ್ಲೈನನ್ನು ಕೊಟ್ಟು ಸ್ಕ್ಯಾಲಪನ್ನು ಡ್ರಾ ಮಾಡ್ತಾಯಿದ್ದೀನಿ ಈ ಥರ. ಮತ್ತು ಇನ್ನೊಂದು ಸ್ಕ್ಯಾಲಪನ್ನು ಡ್ರಾ ಮಾಡಿದೆ. ಅದಾದಮೇಲೆ ನಿಮ್ಮಿಷ್ಟ ಯಾವುದಾದ್ರೂ ಬಾರ್ಡರನ್ನು ನೀವು ಡ್ರಾ ಮಾಡ್ಕೊಳ್ಳಿ, ಅಥವಾ ಬೇರೆ ಯಾವುದಾದ್ರೂ ಡಿಸೈನ್ ನಿಮಗೆ ಗೊತ್ತಿದ್ದರೆ ಅದು ಕೂಡ ಈ ಪ್ಯಾಸ್ಲಿಯಲ್ಲಿ ಡ್ರಾ ಮಾಡ್ಬೋದು, ಆರಾಮಾಗಿ ಬಿಡಿಸ್ಬೋದು. ಇದೇ ಹಾಕಬೇಕು, ಈ ಥರನೇ ಬಿಡಿಸ್ಬೇಕು ಅನ್ನೋದು ಯಾವುದೂ ಇಲ್ಲ. ಫಸ್ಟ್ ಪ್ರಾಕ್ಟೀಸ್ ಮಾಡಿ, 1ರಿಂದ 2 ಸತಿ ಪ್ರಾಕ್ಟೀಸ್ ಮಾಡಿ, ಮಾಡಿದ್ಮೇಲೆ ನಿಮಗೆ ಯಾವ್ದು ಬೇಕೋ ಆ ಡಿಸೈನನ್ನು ನೀವು ಇದರಲ್ಲಿ ಬಿಡಿಸ್ಬೋದು. ಆದರೆ ಸೆಟ್ ಆಗಬೇಕಷ್ಟೆ. ಅಂದರೆ ತಿಳ್ಕೊಳ್ಳಿ, ಅಲ್ಲಿ ಚೆಕ್ಸ್ ಹಾಕಿಬಿಟ್ಟಿದ್ದೀರಾ, ಆ ಥರನೇ ಲೈಟ್ ಡಿಸೈನ್ ಇಲ್ಲೂ ಖಾಲಿ ಖಾಲಿ ಬಿಡಬೇಡಿ, ಫಿಲ್ ಆಗೋ ಹಾಗೆ ನೀವು ಫುಲ್ಲಾಗಿ ಡಿಸೈನನ್ನು ನೀವು ಡ್ರಾ ಮಾಡಿ. ನೋಡಿ, ನಾನು ಮತ್ತೆ ಸ್ಕ್ಯಾಲಪನ್ನು ಡ್ರಾ ಮಾಡ್ತಾಯಿದ್ದೀನಿ. ಆರಾಮಾಗಿ ಆರಾಮಾಗಿ ನಿಧಾನವಾಗಿ ಬಿಡಿಸಿ. ಈಗ ಥಿಕ್ ಲೈನನ್ನು ನಾನು ಡ್ರಾ ಮಾಡಿದೆ ಈ ಥರ ದಪ್ಪವಾಗಿ. ಯಾಕೆ ಥಿಕ್ ಲೈನ್ ಡ್ರಾ ಮಾಡಬೇಕು ಅಂದರೆ ಲೈಟ್ ಆಗಿರುವಂತಹ ಡಿಸೈನ್ ಮತ್ತು ಹೈಲೈಟ್ ಆಗಬೇಕು ಅಂತ. ದಪ್ಪ ಸಣ್ಣ ದಪ್ಪ ಸಣ್ಣ ಈ ಕಾಂಬಿನೇಷನಲ್ಲಿ ನೀವು ಡ್ರಾ ಮಾಡ್ತಾಯಿದ್ರೆ ಡಿಸೈನ್ ಚೆನ್ನಾಗಿ ಹೈಲೈಟ್ ಆಗುತ್ತೆ. ಅದಕ್ಕೆ ಈ ಚಿಕ್ಕ ಚಿಕ್ಕ ಟಿಪ್ಸ್ ಎಲ್ಲ ಹೇಳ್ಕೊಡ್ತೀನಿ. ಸೊ ಹೊಸಬ್ರು ಏನಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ಸ್ಟಾ ID ಕೂಡ ಇದೆ, ನಾನು ಮೆನ್ಷನ್ ಮಾಡಿದ್ದೀನಿ ಇನ್ಸ್ಟಾ ID ಕೂಡ. ಪ್ಲೀಸ್ ಹೋಗಿ ಇನ್ಸ್ಟಾ IDನಲ್ಲೂ ಫಾಲೋ ಮಾಡಿ. ಅದರಲ್ಲೂ ಕೂಡ ನನ್ನ ಚಿಕ್ಕದಾದಂತಹ ವ್ಲಾಗ್ ಮತ್ತು ವಿಡಿಯೋಸ್ ಎಲ್ಲ ಹಾಕ್ತಾ ಇರ್ತೀನಿ. ಅದರಲ್ಲೂ ಕೂಡ ಮೆಹಂದಿಯನ್ನು ಕಲಿಯೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಈಗ ಮತ್ತೆ ನಾನು ಇಲ್ಲಿ ಚೆಕ್ಸನ್ನು ಡ್ರಾ ಮಾಡ್ತಾ ಇದ್ದೀನಿ ನೋಡಿ ಈ ಥರ. ಏನು ನಾನು ಬಾಕ್ಸಸ್ ಮೇಲೆ ಡ್ರಾ ಮಾಡಿದ್ದೆ ಡೈಮಂಡ್ ಶೇಪಲ್ಲಿ, ಆ ತರಹದೇ ಚಿಕ್ಕದಾಗಿರುವಂತಹ ಬಾಕ್ಸಸನ್ನು ಇಲ್ಲಿ ಕೂಡ ನಾನು ಡ್ರಾ ಮಾಡ್ಕೊತೀನಿ. ಲೈನ್ಸ್ ಯಾವಾಗಲೂ ಸ್ಟ್ರೈಟ್ ಇರಲಿ, ನಾಲ್ಕು ಅಂದರೆ ಖರ್ಜೂರದ ಟೈಪ್ ಬರಬಾರ್ದು, ನಾಲ್ಕು ಮೂಲೆ ಅಂದರೆ ಬಾಕ್ಸ್ ಕರೆಕ್ಟಾಗಿ ಚೌಕಟ್ಟಾಗಿ ಇರಬೇಕು. ಆ ಥರ ಬಾಕ್ಸಸ್ ಇದ್ದರೆ ಮಾತ್ರ ಚೆನ್ನಾಗಿ ಚೆಕ್ಸ್ ಹೈಲೈಟ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಮತ್ತೆ ನಾನು ಥಿಕ್ ಆಗಿರುವಂತಹ ಲೈನನ್ನು ಡ್ರಾ ಮಾಡಿದೆ. ಫಸ್ಟ್ ಟೈಮ್ ಮೆಹಂದಿ ಹಾಕಬೇಕು ಅಂತ ಕೂತ್ಕೊಳ್ಳೋರಿಗೆ ತುಂಬ ಬೇಜಾರಾಗುತ್ತೆ, ಯಾಕಂದರೆ ಲೈನ್ ಸರಿಯಾಗಿ ಡ್ರಾ ಮಾಡೋಕ್ಕೆ ಬರ್ತಿರೋಲ್ಲ, ಸ್ಕ್ಯಾಲಪ್ ಕರೆಕ್ಟಾಗಿ ಬರ್ತಿರೋಲ್ಲ, ಕೋನ್ ಹಿಡಿಯೋಕ್ಕೆ ಬರೋಲ್ಲ, ಬೇಜಾರಾಗಿಬಿಟ್ಟು ಪ್ರಾಕ್ಟೀಸ್ ಮಾಡಬೇಕು ಅಂತ ಕೂತ್ಕೊಳ್ತೀರಾ, ಆದರೆ ತುಂಬ ಬೇಜಾರಾಗುತ್ತೆ ಅಂತ ಮತ್ತೆ ಅದೆಲ್ಲ ಬಿಟ್ಟು ಎದ್ದೊಳ್ಬಿಡ್ತೀರಾ. ಹಾಗೆ ಮಾಡಬೇಡಿ. ಫಸ್ಟ್ ಟೈಮ್ ಎಲ್ಲರಿಗೂ ಕಷ್ಟನೇ. ನಾನು ಮೆಹಂದಿಯನ್ನು ಡ್ರಾ ಮಾಡುವಾಗ ನಂದು ಪರ್ಫೆಕ್ಟಾಗಿ ಬರ್ತಾ ಇರಲಿಲ್ಲ ಮೆಹಂದಿ ಡ್ರಾ ಮಾಡೋದಕ್ಕೆ. ನಮ್ಮ ಮನೆಯಲ್ಲಿ ಸಿಸ್ಟರ್ ಇರ್ಬೋದು, ಅಮ್ಮ ಇರಬಹುದು, ಯಾರಿಗಾದ್ರೂ ಮೆಹಂದಿಯನ್ನು ಹಾಕ್ತಾಯಿದ್ದೆ. ಆವಾಗ ತುಂಬ ಅರೇಬಿಕ್ ಡಿಸೈನ್ ಇತ್ತು. ಅರೇಬಿಕ್ ಡಿಸೈನೇ ತುಂಬ ಹೈಲೈಟಾಗಿ ತುಂಬ ಜಾಸ್ತಿ ಓಡ್ತಾ ಇದ್ದಿದ್ದು. ಅದರ ಶೇಪ್ಸ್ ಕಷ್ಟ ಇರ್ತಿತ್ತು. ನಾನು ಹಾಗೇ ಡ್ರಾ ಮಾಡ್ತಾಯಿದ್ದೆ, ಯಾಕಂದರೆ ಆವಾಗ ಯಾರೂ ಜಡ್ಜ್ ಇರಲ್ಲ ಅಲ್ವಾ, ಈ ಥರ ಡ್ರಾ ಯಾಕೆ ಮಾಡಿದೆ, ಈ ಥರ ಯಾಕೆ ಬಿಡಿಸಿದೆ ಮೆಹಂದಿಯನ್ನು ಅಂತ ಕೇಳೋಕೆ. ಹಾಗೆಯೇ ಮನೆಯ ಮೆಂಬರ್ಸ್ ಕೈ ಮೇಲೆ ಮೆಹಂದಿ ಹಾಕಿ ಒಂದು ಸತಿ ತಪ್ಪಾಗಿ ಬಂದರೆ ಇನ್ನೊಂದು ಸತಿ ಅದು ಸ್ವಲ್ಪ ಶೇಪ್ಸ್ ಕರೆಕ್ಟಾಗಿ ಬರುತ್ತೆ. ಮತ್ತೊಮ್ಮೆ ಹಾಗೆ ಹಾಕ್ತಾಯಿದ್ರೆ ಪೇಪರ್ಗಿಂತ ಕೈ ಮೇಲೆ ಮೆಹಂದಿಯನ್ನು ಹಾಕಿದ್ರೆ ಚೆನ್ನಾಗಿ ಅರ್ಥ ಆಗುತ್ತೆ ಯಾವ ಥರ ಶೇಪ್ ತೊಗೊಳ್ಬೇಕು. ಯಾಕಂದರೆ ಪೇಪರ್ ಒಂದು ಸತಿ ಸ್ವಲ್ಪ ಏನಾದರೂ ತಪ್ಪಾದರೆ ಮತ್ತೆ ಹಾಕೋಕ್ಕಾಗೋಲ್ಲ ಪೇಪರ್ ಮೇಲೆ, ಅದು ಕಲರ್ ಹಿಡಿದು ಬಿಡುತ್ತೆ. ಹಾಗಾಗಿ ನಾವು ಬೇಜಾರಾಗಿಬಿಡ್ತೀವಿ, ಚೆನ್ನಾಗಿ ಬರ್ತಾಯಿಲ್ಲ. ಕೈ ಮೇಲೆ ಒಂದು ಟೈಮಿಂದ ಎರಡು ಸತಿ ಅಳಿಸಿ ಹಾಕಬಹುದು ಆರಾಮಾಗಿ. ಅದಕ್ಕೆ ಕೈ ಮೇಲೆ ಹಾಕಿ ಮೆಹಂದಿ, ಆವಾಗ ನಿಮಗೂ ಕಾನ್ಫಿಡೆಂಟ್ ಲೆವೆಲ್ ಜಾಸ್ತಿ ಆಗುತ್ತೆ, ಹಾಂ ನಾನು ಮಾಡಬಹುದು ಅಂತ. ಪೇಪರ್ ಮೇಲೆ ಇವಾಗ ಕೈ ಇಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ, ಪೇಪರ್ ಮೇಲೆ ಹಾಕಲೇಬೇಕು. ಆದರೂ ಯಾರಾದರೂ ಇರ್ತಾರಲ್ವ ಮಕ್ಕಳು, ಅಮ್ಮ, ತಂಗಿ ಯಾರಾದರೂ. ನೋಡಿ ಅಲ್ಲಿ ಸೇಮ್ ಚೆಕ್ಸನ್ನು ನಾನು ಸೇಮ್ ತೊಗೊಂಡಿದ್ದೀನಿ. ಅಂದರೆ ಫ್ಲವರ್ ರೋಸ್ ಮೇಲೆ ಯಾವ ಥರ ನಾನು ಡೈಮಂಡ್ ಚೆಕ್ಸನ್ನು ತಗೊಂಡಿದ್ದೆ, ಹಾಗೆಯೇ ಪ್ಯಾಸ್ಲಿ ಒಳಗಡೆ ಕೂಡ ನಾನು ಡೈಮಂಡ್ ಚೆಕ್ಸನ್ನು ತಗೊಂಡಿದ್ದೆ. ಅದಾದಮೇಲೆ ನಾನು ಇಲ್ಲಿ ಥಿಕ್ ಲೈನ್ ಡ್ರಾ ಮಾಡಿಕೊಂಡು ಅದ್ರ ಕೆಳಗಡೆ ಥಿನ್ ಲೈನನ್ನು ನಾನು ಡ್ರಾ ಮಾಡ್ತಾಯಿದ್ದೀನಿ ಎರಡು. ಆಮೇಲೆ ಮಾಮೂಲಿ ಸ್ಕ್ಯಾಲಪ್ ಬರಲೇಬೇಕು, ಲೈನ್ ಆದಮೇಲೆ ಸ್ಕ್ಯಾಲಪನ್ನು ಡ್ರಾ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಜಲೇಬಿಯನ್ನು ಡ್ರಾ ಮಾಡಿ ಸ್ಕ್ಯಾಲಪ್ ಡ್ರಾ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈ ಥರ ಫುಲ್ ಇದೇ ಥರ ನಾನು ಸ್ವಲ್ಪ ಡ್ರಾ ಮಾಡ್ಕೊತೀನಿ ಒಂದು ಸ್ವಲ್ಪ ದೂರವರೆಗೂ. ಸ್ಕ್ಯಾಲಪ್ ನೋಡಿ ಮೆಹಂದಿಯ ಕಿಂಗ್ ಸ್ಕ್ಯಾಲಪ್ ಅಂತ ಅನ್ಬೋದು, ಸ್ಕ್ಯಾಲಪ್ ಆರ್ಕಾ ಅಂತ ಎಲ್ಲ ಕರಿತೀವಿ ಇದಕ್ಕೆ, ಆರ್ಕಾನೇ ಅಂತ ಹೇಳಿ. ಇದೆಲ್ಲ ಈ ಮೆಹಂದಿ ಫಾಸ್ಟ್ ಹಾಕೋಕೆ ಏನು ಮಾಡಬೇಕು ಅಂತ ಸ್ವಲ್ಪ ಜನ ಕೇಳ್ತಾರೆ. Mehndi design ನಾವು ಫಾಸ್ಟ್ ಡ್ರಾ ಮಾಡೋಕ್ಕೆ ಏನು ಮಾಡಬೇಕು ಅಂತ. ಮೆಹಂದಿಯ ಡಿಸೈನ್ ತುಂಬ ಜಾಸ್ತಿ ಫಾಸ್ಟಾಗಿ ಡ್ರಾ ಮಾಡಿದ್ರೆ ಕೆಟ್ಟೋಗುತ್ತೆ. ಆದರೆ ನಾವು ಟೆಕ್ನಿಕ್ಕಿಂದ ಈ ಡಿಸೈನನ್ನು ನಾವು ಫಾಸ್ಟ್ ಮಾಡಬಹುದು. ಹೇಗೆ ಅಂತೀರಾ? ಲೈನ್ ಪ್ರಾಕ್ಟೀಸ್ ಜಾಸ್ತಿ ಮಾಡಿ ಅಂತ ಹೇಳ್ತೀನಿ. ಮೆಹಂದಿಯಲ್ಲಿ 70%, 60-70% ಲೈನ್ ಹಾಕಲೇಬೇಕು ನಾವು. ಸೊ ಲೈನಿನ ಪ್ರಾಕ್ಟೀಸ್ ನಾವು ಜಾಸ್ತಿ ಮಾಡ್ತಾ ಇದ್ದರೆ ಲೈನ್ ಬೇಗ ಹಾಕ್ಬೋದು, ಅದರಲ್ಲಿ ನಾವು ಟೈಮನ್ನು ಉಳಿಸಬಹುದು. ಮತ್ತು ಇನ್ನೊಂದೇನೆಂದರೆ ಸ್ಕ್ಯಾಲಪ್ ಪ್ರಾಕ್ಟೀಸ್ ಜಾಸ್ತಿ ಮಾಡಿ, ಅಂದರೆ ಅದೇ ಆರ್ಕ ಅನ್ನಲ್ಲ, ಅದರ ಪ್ರಾಕ್ಟೀಸ್ ಜಾಸ್ತಿ ಮಾಡಿ ಅಂತ ಹೇಳ್ತೀನಿ. ಯಾಕೆಂದರೆ ಆರ್ಕ ಕೂಡ ಮೆಹಂದಿಯಲ್ಲಿ ತುಂಬ 50% 60% ಬಂದೇ ಬರುತ್ತೆ. ಅದರ ಪ್ರಾಕ್ಟೀಸ್ ಜಾಸ್ತಿ ಮಾಡಿದ್ರೂ ಕೂಡ ಅದನ್ನು ಬೇಗ ನೀವು ಹಾಕ್ಬೋದು, ಫಿನಿಶಿಂಗಿಂದ ಕೂಡ ಹಾಕ್ಬೋದು, ಬೇಗನೂ ಹಾಕ್ಬೋದು. ಅದರಲ್ಲಿ ನಿಮಗೆ ಟೈಮ್ ಸೇವ್ ಆಗುತ್ತೆ. ಇದರ ಈ ಚಿಕ್ಕ ಚಿಕ್ಕ ಪಾರ್ಟಲ್ಲಿ ನಾವು ಟೈಮನ್ನು ಸೇವ್ ಮಾಡ್ಕೊಂಡು ಹೋದರೆ ನಾವು ಫ್ಲವರ್ ಹಾಕೋದ್ರಲ್ಲಿ ಮತ್ತು ಜುಮ್ಕಾ ಮತ್ತು ನಾವೇನಾದರೂ ಫಿಗರ್ಸ್ ಏನಾದರೂ ಡ್ರಾ ಮಾಡಿದ್ರೆ ಅದರಲ್ಲೆಲ್ಲ ಸ್ವಲ್ಪ ಟೈಮನ್ನು ನಾವು ಆರಾಮಾಗಿ ಇಟ್ಕೊಂಡು ಟೈಮ್ ಸೇವ್ ಮಾಡಿರ್ತೀವಲ್ಲ ಈ ಡಿಸೈನಲ್ಲೆಲ್ಲ, ಅದರಲ್ಲಿ ನೀವು ಆರಾಮಾಗಿ ಇನ್ವೆಸ್ಟ್ ಮಾಡಿಕೊಂಡು ನಾವು ಕ್ಲೀನಾಗಿ ಆ ಡಿಸೈನನ್ನು ನಾವು ಫಿನಿಶಿಂಗಿಂದ ಡ್ರಾ ಮಾಡ್ಬೋದು. ಇದರಲ್ಲೇ ನಾವು ತುಂಬ ಲೇಟ್ ಮಾಡಿಬಿಟ್ರೆ, ಸಪೋಸ್ ಲೈನ್ ಹಾಕೋದ್ರಲ್ಲೇ ಅಷ್ಟೊತ್ತು, ಸ್ಕ್ಯಾಲಪ್ ಹಾಕೋದ್ರಲ್ಲೇ ಅಷ್ಟೊತ್ತು, ಆ ಥರ ಎಲ್ಲ ನಾವು ಲೇಟಾಗಿ ಇದನ್ನೇ ಡ್ರಾ ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನು ನಮಗೆ ಡಿಫಿಕಲ್ಟ್ ಏನಿರುತ್ತೆ, ಫಿಗರ್ಸ್, ಫ್ಲವರ್ಸ್, ಈ ಲೋಟಸ್ ಡಿಸೈನ್ ಇದೆಲ್ಲ ಏನಿರುತ್ತೆ, ಆದರೆ ಇನ್ನೂ ಜಾಸ್ತಿ ಟೈಮ್ ಆಗೋಗುತ್ತೆ ಅಲ್ವಾ. ಹಾಗಾಗಿ ನಾವು ನೋಡಿ ಎಲ್ಲಿ ಬೇಗ ಬೇಗ ಡ್ರಾ ಮಾಡಬೇಕು, ನಮ್ಮ ಕೈ ಫಾಸ್ಟ್ ಎಲ್ಲಿದೆ, ಚೆನ್ನಾಗಿ ಎಲ್ಲಿ ಪಳಗಿದೆ, ಯಾವ ಡಿಸೈನಲ್ಲಿ ಪಳಗಿದೆ, ಅದನ್ನು ಬೇಗ ನಾವು ಡ್ರಾ ಮಾಡಬೇಕಾಗುತ್ತೆ. ಮತ್ತು ಸ್ವಲ್ಪ ಲೇಟ್ ಆಗೋದು ಈ ಲೀಫ್ ಮತ್ತು ಇದೆಲ್ಲ ಹೇಳಿದ್ನಲ್ಲ, ಇದರಲ್ಲಿ ಸ್ವಲ್ಪ ಟೈಮ್ ಹಿಡಿಸಿದ್ರು ಕೂಡ ಪರವಾಗಿರಲ್ಲ. ಇದೇ ಸ್ಕ್ಯಾಲಪ್ನ ನೋಡಿ ನಾನಿಲ್ಲಿ ಮತ್ತೆ ಡ್ರಾ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಯಾಕಂದರೆ ಜಾಸ್ತಿ ಡಿಫಿಕಲ್ಟ್ ಆಗಿರುವಂತಹ ಡಿಸೈನನ್ನು ನಾನು ತೋರಿಸಿದ್ರೆ ನಿಮಗೂ ಕೂಡ ಕಷ್ಟ ಆಗುತ್ತೆ. ತುಂಬ ಜಾಸ್ತಿ ಎಲಿಮೆಂಟ್ಸನ್ನು ನಾನು ತಗೊಂಡ್ರೆ ನಿಮಗೆ ಡ್ರಾ ಮಾಡೋಕ್ಕೆ ಕಷ್ಟ ಆಗುತ್ತೆ ಇಷ್ಟು, ಯಾಕಂದರೆ ಇದು ತುಂಬಾ ಅಡ್ವಾನ್ಸ್ ಲೆವೆಲ್ ಏನು ಅಲ್ವಲ್ಲ. ಅದಾದಮೇಲೆ ನಾನು ಇಲ್ಲಿ ಥಿಕ್ ಲೈನನ್ನು ಡ್ರಾ ಮಾಡಿಕೊಂಡೆ. ಅದಾದಮೇಲೆ ಎರಡು 2 ಥಿನ್ ಲೈನ್, 2 ಥಿನ್ ಲೈನ್ ಮತ್ತು ಸ್ಕ್ಯಾಲಪ್ ಈ ಥರ. ಅದಾದಮೇಲೆ ಇನ್ನೊಂದು ಸ್ಕ್ಯಾಲಪ್. ಅದಾದ ಮೇಲೆ ನೋಡಿ ಎಲ್ಲಾದರೂ ಸ್ವಲ್ಪ ಫಿನಿಶಿಂಗ್ ಕೆಟ್ಟರೆ ನನಗೆ ಮತ್ತೆ ಅದಕ್ಕೆ ಡ್ರಾ ಮಾಡೋವರೆಗೂ ನೆಮ್ಮದಿ ಇರೋಲ್ಲ. ನೀವು ಕೂಡ ಅಷ್ಟೇ, ಯಾವುದಾದ್ರೂ ಡಿಸೈನ್ ವರ್ಕ್ ಮಾಡಿ, ಚಿಕ್ಕ ಸ್ವಲ್ಪನೇ ಮಾಡಿ, ಪ್ರಾಕ್ಟೀಸ್ ಜಾಸ್ತಿ ಜಾಸ್ತಿ ಮಾಡಿ. ಅದಾದಮೇಲೆ ಮತ್ತೆ ನಾನು ಇಲ್ಲಿ ಸ್ಕ್ಯಾಲಪನ್ನು ಡ್ರಾ ಮಾಡಿಕೊಂಡೆ. ಈ ಡಿಸೈನ್ ಇಷ್ಟ ಆಗಿದೆಯಾ? ಈ ಡಿಸೈನ್ ಇಷ್ಟ ಆಗಿದ್ರೆ, ನಾನು ಕಲಿಸುವಂತಹ ರೀತಿ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಒಳ್ಳೆಯ ಕಮೆಂಟ್ಸನ್ನು ಬರೆಯೋದು ಮರಿಬೇಡಿ.
ಮತ್ತು ಹೊಸಬ್ರು ಏನಾದರೂ ನನ್ನ
ವಿಡಿಯೋನ, ಈ ಮೆಹಂದಿಯ ಕ್ಲಾಸಸ್ಸನ್ನು ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಇನ್ಸ್ಟಾ ID mention.
ಮಾಡಿದ್ದೀನಿ, ಸೊ ಪ್ಲೀಸ್ ಹೋಗಿ ಇನ್ಸ್ಟಾ ಐಡಿಯಲ್ಲೂ ಕೂಡ ಫಾಲೋ ಮಾಡಿ. ಅದರಲ್ಲೂ ಶಾರ್ಟ್ ವೀಡಿಯೋಸ್, ಮೆಹಂದಿಯ ವೀಡಿಯೋಸನ್ನು ನಾನು ಅಪ್ಲೋಡನ್ನು ಮಾಡ್ತೀನಿ, ಅದರಲ್ಲೂ ಕೂಡ ನೀವು ಕಲಿಬಹುದು. ಇದಿಷ್ಟು ಡಿಸೈನ್ ಕಂಪ್ಲೀಟ್ ಆದಮೇಲೆ ಇಲ್ಲಿ ನಾನು ಮತ್ತೆ ಥಿಕ್ ಲೈನನ್ನು ತಗೊಂಡು 3 ಲೀಫನ್ನು ಇಲ್ಲಿ ಡ್ರಾ ಮಾಡ್ತೀನಿ. ಸಾಕು 3 ಲೀಫ್, ತುಂಬಾ ಜಾಸ್ತಿ ಓವರ್ ಆಗಿಬಿಡುತ್ತೆ ಡಿಸೈನ್. ಅದಕ್ಕೆ ಲೈಟಾಗಿ ನಾನು 3 ಲೀಫ್ ಅಥವಾ 5 ಲೀಫನ್ನು ಡ್ರಾ ಮಾಡ್ತೀನಿ. ಇಲ್ಲಿ 5 ಲೀಫ್ ಆಯಿತು. ಸೊ ಇದಿಷ್ಟು ಆದಮೇಲೆ ಇಲ್ಲಿ ಚಿಕ್ಕದಾಗಿ ನಾನು ರೌಂಡ್ ರೌಂಡ್ ಸರ್ಕಲ್ ಮತ್ತು ಡಾಟನ್ನು ನಾನು ಡ್ರಾ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಈ ಥರ round round circle, circle dot, circle dot, ಈ ಥರ ಇದೆಲ್ಲ ಫಿಂಗರ್ಗೂ ಇದೇ ಥರ ಡಿಸೈನನ್ನು ನಾನು ಬಿಡಿಸ್ಬಿಡ್ತೀನಿ. ಈ ಥರ ಬಿಡಿಸ್ಕೊಂಡು ಹೋಗೋಣ. ಸರ್ಕಲ್ ಕೂಡ ಅಷ್ಟೇ, ನೀವು ಹಾಕುವಾಗ ಮಧ್ಯೆ ಮಧ್ಯೆ ಗ್ಯಾಪ್ ಬಿಡಬೇಡಿ. ಸರ್ಕಲ್ ಹಾಕುವಾಗ ಕೂಡ ನೀವು ಕ್ಲೀನಾಗಿ ಒಂದ್ರ ಪಕ್ಕ ಒಂದು ಮುತ್ತು ಜೋಡಿಸಿದಂತೆ ಇರಬೇಕು ಡಿಸೈನ್, ಆ ಥರ ನೀವು ಬಿಡಿಸ್ಕೊಂಡು ಹೋಗಿ. ಮತ್ತು ಇಲ್ಲೂ ಕೂಡ ನಾನು 3 ಲೀಫನ್ನು ಡ್ರಾ ಮಾಡಿದ್ದೀನಿ. ಇದಿಷ್ಟು ಡಿಸೈನ್ ಕಂಪ್ಲೀಟ್ ಆಗಿದೆ. ಈಗ ಫಿಂಗರ್ಗೆ ಮಾಮೂಲಿ ಥಿಕ್ಕಾಗಿ ನೀವು ಡ್ರಾ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವಿಡಿಯೋಲ್ಲಿ, ನೆಕ್ಸ್ಟ್ ಕ್ಲಾಸಲ್ಲಿ ಸಿಗೋಣ. ಬೆಳಿಗ್ಗೆ ವಿಡಿಯೋ ನೋಡ್ತಾ ಇದ್ದರೆ ಶುಭ ದಿನ, ರಾತ್ರಿ ವಿಡಿಯೋ ನೋಡ್ತಾ ಇದ್ದರೆ ಶುಭರಾತ್ರಿ. ಸಿಗೋಣ ನೆಕ್ಸ್ಟ್ ಕ್ಲಾಸಲ್ಲಿ.